ಬಹಳ ಹಿಂದಿನ ಕಾಲದಿಂದಲೂ ಸಹ ತುಳಸಿ ಗಿಡಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಡಲಾಗಿದೆ. ಹಾಗೂ ಹಿಂದೂ ಧರ್ಮದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಸ್ತ್ರೀಯರು ಬೆಳಗ್ಗೆ ಸ್ನಾನ ಮಾಡಿ ಮನೆಯ ಅಂಗಳದಲ್ಲಿ ರಂಗೋಲಿಯನ್ನು ಹಾಕಿ ತುಳಸಿ ಗಿಡಕ್ಕೆ ಪೂಜೆ ಮಾಡುವ ಸಂಪ್ರದಾಯ ಇಂದಿಗೂ ಸಹ ರೂಢಿಯಲ್ಲಿದೆ. ಹಾಗೂ ಇದರಿಂದಾಗಿ ಮನೆಯಲ್ಲಿ ಲಕ್ಷ್ಮೀ ದೇವಿಯ ಅನುಗ್ರಹ ಕೂಡ ಕಂಡುಬರುತ್ತದೆ. ಹಾಗೂ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ನೆಲೆಸುತ್ತದೆ ಮತ್ತು ಸಂತೋಷ, ನೆಮ್ಮದಿ, ಸುಖ, ಶಾಂತಿ ನೆಲೆಸುತ್ತದೆ. ತುಳಸಿಯು ಭಗವಾನ್ ವಿಷ್ಣು ದೇವರಿಗೆ ತುಂಬ ಪ್ರಿಯವಾದ ಗಿಡ. ಹಾಗೂ ತುಳಸಿ ಗಿಡವನ್ನು ಸರಿಯಾದ ದಿಕ್ಕಿನಲ್ಲಿ ಇಟ್ಟರೆ ಮನೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚುತ್ತದೆ, ಆರ್ಥಿಕ ಸ್ಥಿತಿಯು ಬಲಗೊಳ್ಳುತ್ತದೆ. ತುಳಸಿ ಗಿಡಕ್ಕೆ ಪ್ರತಿದಿನ ಪೂಜೆಯನ್ನು ಮಾಡಿ ದೀಪವನ್ನು ಹಚ್ಚಬೇಕು. ಇದರಿಂದಾಗಿ ಲಕ್ಷ್ಮೀದೇವಿ ಮನೆಯಲ್ಲಿ ನೆಲೆಸುತ್ತಾಳೆ. ತುಳಸಿಯಲ್ಲಿ ಹೆಚ್ಚಿನ ಮಟ್ಟದ ಔಷಧೀಯ ಅಂಶವನ್ನು ಒಳಗೊಂಡ ಸಸ್ಯ ಇದಾಗಿದೆ. ಹಾಗೆಯೇ ಹಿಂದಿನ ಕಾಲದಿಂದಲೂ ಸಹ ಆಯುರ್ವೇದ ಔಷಧ ಪದ್ಧತಿಯಲ್ಲಿ ಅನೇಕ ರೋಗಗಳ ನಿವಾರಣೆ ಮಾಡುವಲ್ಲಿ ಬಳಸಲಾಗುತ್ತದೆ. ಹಾಗೂ ಚಿಕ್ಕ ಮಕ್ಕಳಿಗೆ ತುಳಸಿ ರಸವನ್ನು ತಿನ್ನುವುದರಿಂದ ನೆನಪಿನ ಶಕ್ತಿ ವೃದ್ಧಿಯಾಗುತ್ತದೆ. ಹೀಗೆ ತುಳಸಿ ಹೆಚ್ಚಿನ ಪ್ರಯೋಜನವನ್ನು ಹೊಂದಿದೆ. ನಾವು ಈ ಮೂಲಕ ತುಳಸಿ ಗಿಡವನ್ನು ಯಾವ ದಿಕ್ಕಿನಲ್ಲಿ ನೆಡಬೇಕು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ವಿನ್ಯಾಸಗೊಳಿಸುವಾಗ ಕೆಲವು ನಿಯಮಗಳನ್ನು ಅನುಸರಿಸಬೇಕು. ತುಳಸಿ ಗಿಡದ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿ ಮತ್ತು ಅಚ್ಚುಕಟ್ಟಾಗಿ ಇಟ್ಟುಕೊಳ್ಳಬೇಕು. ಗಿಡದ ಬಳಿ ಎಣ್ಣೆ ದೀಪವನ್ನು ಹಚ್ಚಬೇಕು. ತುಳಸಿ ಗಿಡಕ್ಕೆ ಕಳಸದಿಂದ ನೀರನ್ನು ಅರ್ಪಿಸಬೇಕು.
ಕಳಸವನ್ನು ಎರಡು ಕೈಯಿಂದ ಹಿಡಿಯಬೇಕು. ಕುಂಕುಮ, ಅರಿಶಿನ, ಧೂಪ ದ್ರವ್ಯದಂತಹ ಪವಿತ್ರ ವಸ್ತುವನ್ನು ಅರ್ಪಿಸಬೇಕು. ತುಳಸಿ ಕಟ್ಟೆಗೆ ಪ್ರದಕ್ಷಿಣೆ ಹಾಕುವಾಗ ಶ್ಲೋಕವನ್ನು ಹೇಳಬೇಕು. ತುಳಸಿ ಕಟ್ಟೆಯನ್ನು ವಿನ್ಯಾಸಗೊಳಿಸಲು ಇರುವ ದಿಕ್ಕು ಪೂರ್ವ ಹಾಗೂ ಈಶಾನ್ಯ ದಿಕ್ಕಾಗಿದೆ. ವಿನ್ಯಾಸಗೊಳಿಸಲು ಮರ ಹಾಗೂ ಅಮೃತಶಿಲೆಯನ್ನು ಬಳಸಬೇಕು. ಗಿಡವನ್ನು ನೆಡುವ ಸ್ಥಳ ಸ್ವಚ್ಛವಾಗಿ ಇಡಬೇಕು. ಗಿಡದ ಬಳಿ ತುಪ್ಪದ ದೀಪವನ್ನು ಹಚ್ಚಬೇಕು. 1 ಮತ್ತು 3 ಹಾಗೂ 5ರಂತೆ ಬೆಸ ಸಂಖ್ಯೆಯಲ್ಲಿ ನೆಡಬೇಕು. ಹೂವಿನ ಗಿಡವನ್ನು ತುಳಸಿ ಗಿಡದ ಬಳಿ ಇಡಬೇಕು. ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುವ ಒಣ ಗಿಡವನ್ನು ಇಡಬಾರದು. ತುಳಸಿ ಗಿಡ ನೆಡಲು ಉತ್ತಮವಾದ ವಾರ ಎಂದರೆ ಗುರುವಾರ. ಹಾಗೆಯೇ ಕಾರ್ತಿಕ ಮಾಸದಲ್ಲಿ ತುಳಸಿ ಗಿಡವನ್ನು ನೆಟ್ಟರೆ ಶುಭದಾಯಕವಾಗಿ ಇರುತ್ತದೆ. ತುಳಸಿ ಗಿಡವನ್ನು ಮುಕ್ತವಾದ ಜಾಗದಲ್ಲಿ ಇಡಬೇಕು. ಮನೆಯ ಒಳಗೆ ತುಳಸಿ ಗಿಡವನ್ನು ನೆಡಬಾರದು. ಸಾಮಾನ್ಯವಾಗಿ ಬೆಳಗಿನ ಜಾವ ಶನಿವಾರ, ಬುಧವಾರ ಹಾಗೂ ಗುರುವಾರ ವಿಷ್ಣುವಿಗೆ ಪ್ರಾರ್ಥನೆ ಮಾಡಿ ತುಳಸಿ ಗಿಡವನ್ನು ನೆಡಬೇಕು. ಕೃಷ್ಣ ತುಳಸಿ ಗಿಡ ತುಂಬ ಶ್ರೇಷ್ಠವಾಗಿದೆ. ಬಿಳಿ ತುಳಸಿ ಸಹ ಒಳ್ಳೆಯದು. ಹೀಗೆ ತುಳಸಿ ಗಿಡವನ್ನು ಸರಿಯಾದ ದಿಕ್ಕಿನಲ್ಲಿ ನೆಡುವ ಮೂಲಕ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಹೊರಗೆ ಹಾಕಿ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ನೆಲೆಸುವಂತೆ ಮಾಡಬಹುದು.